S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಸರ್ಕಾರಿ ನೌಕರರ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆರು ಜನ ಸ್ಪರ್ಧೆ. ಯತ್ನಾಳ್ ಹಾಗೂ ಪೇಜಾವರ ಶ್ರೀಗಳ ಅವಹೇಳನ ಹೇಳಿಕೆ ಖಂಡನಾರ್ಹ, ಕ್ಷಮೆಯಾಚನೆಗೆ ಪಟ್ಟು. ಸಿಪಿಐಎಂ ಹದಿನಾಲ್ಕನೇ ಜಿಲ್ಲಾ ಸಮ್ಮೇಳನ, ಉದ್ಯೋಗ ಕೊಡುವಲ್ಲಿ ಸರ್ಕಾರಗಳು ವಿಫಲ: ಸೈಯದ್ ಮುಜೀಬ್. ತಾಲೂಕು ಪಂಚಾಯಿತಿ ಇಒ ನೇತೃತ್ವದಲ್ಲಿ ತೆರಿಗೆ ವಸೂಲಾತಿ ಅಭಿಯಾನ.
ವಾರ್ತೆಗಳ ವಿವರ. ಸರ್ಕಾರಿ ನೌಕರರ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆರು ಜನ ಹಾಗೂ ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ಮೂರು ಜನ, ಖಜಾಂಚಿ ಸ್ಥಾನಕ್ಕೆ ಮೂರು ಜನ ಸ್ಪರ್ಧೆ ಮಾಡಿದ್ದಾರೆ. ನಾಳೆ ನಾಮಪತ್ರ ಹಿಂಪಡೆಯಲು ಕೊನೆಯ ದಿನವಾಗಿದ್ದು, ಡಿಸೆಂಬರ್ ನಾಲ್ಕರಂದು ಚುನಾವಣೆ ನಡೆಯಲಿದೆ.
ರಾಯಚೂರು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಆರು ಜನ ಸ್ಪರ್ಧೆ ಮಾಡಿದ್ದು, ಸುರೇಶ್ ಕುರಡಿ, ರಾಘವೇಂದ್ರ, ಮಹಾಂತೇಶ್, ಭೀಮರಾಜ್ ಅವಲ್ದಾರ್, ಕೃಷ್ಣ, ಆಂಜನೇಯ ಕೆ ಸ್ಪರ್ಧೆ ಮಾಡಿದ್ದು, ರಾಜ್ಯ ಪರಿಷತ್ ಸ್ಥಾನಕ್ಕೆ ವೆಂಕಟಾಚಲ, ಡಿ ವೆಂಕಟೇಶ್, ಯಹನಾಸ್ ಎಲ್ ಸ್ಪರ್ಧೆ ಮಾಡಿದ್ದು, ಖಜಾಂಚಿಗೆ ಕತೀಫ್, ರಾಜಶೇಖರ್, ಪ್ರಸನ್ನ ಕುಮಾರ್ ಸ್ಪರ್ಧೆ ಮಾಡಿದ್ದಾರೆ. ನಾಳೆ ನಾಮಪತ್ರ ಹಿಂಪಡೆಯಲು ಕೊನೆಯ ದಿನವಾಗಿದ್ದು, ಕೆಲವರು ಹಿಂಪಡೆಯಬಹುದು. ಡಿಸೆಂಬರ್ ನಾಲ್ಕರಂದು ಚುನಾವಣೆ ನಡೆಯಲಿದ್ದು, ವಿಜಯದ ಮಾಲೆ ಯಾರ ಕೊರಳಿಗೆ ನಾಲ್ಕರವರೆಗೆ ಕಾದು ನೋಡಬೇಕಾಗಿದೆ.
ವಿಶ್ವಗುರು ಬಸವಣ್ಣನವರ ಕುರಿತು ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಅಂಬೇಡ್ಕರ್ ಅವರ ಸಂವಿಧಾನದ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿದ ಪೇಜಾವರ ಶ್ರೀಗಳ ವಿರುದ್ಧ ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಕೇಂದ್ರ ಹಾಗೂ ಪ್ರಗತಿಪರ ಸಂಘಟನೆಗಳು ತೀವ್ರವಾಗಿ ಖಂಡಿಸಿ ಕೂಡಲೇ ಯತ್ನಾಳ್ ಅವರು ಬಹಿರಂಗವಾಗಿ ಕ್ಷಮಾಪಣೆ ಕೇಳಬೇಕು, ಇಲ್ಲವಾದರೆ ಹೋರಾಟ ಅನಿವಾರ್ಯ ಎಂದು ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ವೀರಭದ್ರಗೌಡ ಅಮರಾಪುರ್ ಎಚ್ಚರಿಕೆ ನೀಡಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಿಜೆಪಿ ಶಾಸಕ ಹಾಗೂ ಮಾಜಿ ಕೇಂದ್ರ ಮಂತ್ರಿಯಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬೀದರ್ ಜಿಲ್ಲೆಯಲ್ಲಿ ಹಮ್ಮಿಕೊಂಡ ವಕ್ಫ್ ಜಾಗೃತಿ ಕಾರ್ಯಕ್ರಮದಲ್ಲಿ ರೈತರನ್ನು ಉದ್ದೇಶಿಸಿ ಮಾತನಾಡುವಾಗ, ರೈತರೇ ಎಚ್ಚರಗೊಳ್ಳಿ, ಇಲ್ಲವಾದರೆ ಬಸವಣ್ಣನವರಂತೆ ಹೊಳೆಗೆ ಹಾರಿ ಸಾಯಿರಿ ಎನ್ನುವ ಉದ್ದಟತನದ ಮಾತುಗಳನ್ನು ಆಡಿರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಲಿಂಗಾಯತ ಧರ್ಮದಲ್ಲೇ ಹುಟ್ಟಿ ನಾಲಿಗೆ ಮೇಲೆ ಹಿಡಿತ ತಪ್ಪಿ ಅರಿವಿಲ್ಲದೆ ಮಾತನಾಡುವುದು ಶೋಭೆ ತರುವಂಥದ್ದಲ್ಲ. ಆರ್ ಎಸ್ ಎಸ್ ನಾಯಕರನ್ನು ಮೆಚ್ಚಿಸಲು ಬಸವಣ್ಣನವರ ಬಗ್ಗೆ ಲಘುವಾಗಿ ಮಾತನಾಡಿದರೆ ತಾವು ದೊಡ್ಡ ಮನುಷ್ಯರಾಗುವುದಿಲ್ಲ. ತಮ್ಮ ಮಾತಿನಿಂದ ಬಸವಣ್ಣನವರ ಭಕ್ತರಿಗೆ ನೋವು ಉಂಟು ಮಾಡಿದೆ. ಕೂಡಲೇ ಕ್ಷಮೆ ಯಾಚಿಸಬೇಕು, ಇಲ್ಲವಾದರೆ ಉಗ್ರವಾದ ಹೋರಾಟ ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದರು. ನಂತರ ತಾಲೂಕು ಬಸವ ಕೇಂದ್ರದ ಅಧ್ಯಕ್ಷ ಕರೇಗೌಡ ಕುರ್ಕುಂದಿ ಮಾತನಾಡಿ, ಬಸವಣ್ಣನವರ ಕುರಿತು ಲಘುವಾಗಿ ಮಾತನಾಡಿದ ಯತ್ನಾಳ್ ಹಾಗೂ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತನಾಡಿದ ಪೇಜಾವರ ಶ್ರೀಗಳ ಅವಹೇಳನ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸಿ ಕ್ಷಮೆಯಾಚನೆಗೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಶರಣಪ್ಪ ತೆಂಗಿನಕಾಯಿ, ರುದ್ರಪ್ಪ ಕುರ್ಕುಂದಿ, ಎಚ್ ಜಿ ಹಂಪಣ್ಣ, ವೀರನಗೌಡ, ಚಂದ್ರಗೌಡ ಹರಟೆನೂರ್, ಅಮರೇಶ್ ಗುರಿಕಾರ್ ಹಾಗೂ ಎಚ್ ಬಸವರಾಜ್ ಸೇರಿದಂತೆ ಅನೇಕರಿದ್ದರು.
ಇತಿಹಾಸದಲ್ಲಿ ಇರಲಾರಂಥ ವಿಚಾರಗಳನ್ನು ಮತ್ತು ಜನರಿಗೆ ಆ ಆ ಧರ್ಮದ ಅನುಯಾಯಿಗಳಿಗೆ ಘಾಸಿ ಆಗ್ತಕ್ಕಂಥ ಮಾತುಗಳನ್ನು ಆಡೋದು, ಇದು ಏನಾಗ್ತದೆ ಅಂತಂದ್ರೆ ಜನರಲ್ಲಿ ಸಂಘರ್ಷ ತಂದು ಕೊಡ್ತಕ್ಕಂಥದ್ದು. ಹಾಗೆ ಕೂಡ ನೀವು ಸುಮ್ಮನೆ ಇದ್ರೆ ಗಡ್ಡ ಬಿಟ್ಟು ಸಾವಿರ ಆಗ್ಬೇಕಂತ ಮಾತನ್ನು ಹೇಳ್ತಕ್ಕಂಥದ್ದು ಇನ್ನೊಂದು ಧರ್ಮವನ್ನು ಹೀಯಾಳಿಸಿದಂಗೆ ಆಗ್ತದೆ. ಯಾಕಂದ್ರೆ ಪ್ರತಿಯೊಬ್ಬರು ಇಲ್ಲಿ ಸಂವಿಧಾನಾತ್ಮಕವಾಗಿ ಸ್ವಧರ್ಮ ನಿಷ್ಠೆ ಇರಬೇಕು, ಪರಧರ್ಮ ಸಹಿಷ್ಣುತೆ ಇರಬೇಕು. ನಮಗೆ ಇನ್ನೊಂದು ಧರ್ಮದ ಬಗ್ಗೆ ನಮ್ಗೆ ಯಾಕೆ ಬೇಕಾಗಿದೆ? ನಮ್ಮ ಧರ್ಮವನ್ನು ನಾವು ಅಚ್ಚುಕಟ್ಟಾಗಿ ಮಾಡಿದಪ್ಪ ಅಂದ್ರೆ ಎಲ್ಲರಿಗೂ ಪೂರಕವಾಗಿ ಬದುಕಿದಂಗೆ. ಈ ರೀತಿಯಾಗಿ ಹೇಳ್ತಕ್ಕಂಥ ಅವಿವೇಕತನದ ಪರಮಾವಧಿ ಇದು ಬಸವ ಅನುಯಾಯಿಗಳಿಗೆ ಬಹಳ ನೋವನ್ನು ತಂದಿದೆ. ಈ ಹೀಯಾಳಿಕೆಯ ಮಾತು, ಅಸಂಬದ್ಧ ಮಾತು, ಆ ಅಸಹಜವಾದದ್ದು. ಇದು ವಚನಗಳಲ್ಲಿ ಇಲ್ಲ, ಯಾವ ಇತಿಹಾಸಗಳಲ್ಲಿ ಇಲ್ಲ. ಕಲ್ಪಿತ ಕಪೋಕಲ್ಪಿತ ವಿಚಾರಗಳನ್ನು ಜನರ ಮುಂದೆ ಇಟ್ಟು ಪ್ರಚೋದನಕಾರಿಯನ್ನಾಗಿ ಮಾಡಿ ಜನರ ಸಂಘರ್ಷಕ್ಕೀಡು ಮಾಡ್ತಕ್ಕಂಥದ್ದು, ಪರಸ್ಪರ ವೈಷಮ್ಯವನ್ನು ಬೆಳೆಸ್ತಕ್ಕಂಥದ್ದು ಬಹಳ ಅಪಮಾನಕರವಾದದ್ದು.
ಸಂದರ್ಭದಲ್ಲಿ ಖಂಡನೆ ಮಾಡತಕ್ಕಂಥ ವಿಷಯವಾಗಿ ಈ ಮಾಧ್ಯಮವನ್ನು ಮಾಧ್ಯಮಗೋಷ್ಠಿಯನ್ನು ಕರೆದಿದ್ದೇವೆ. ಮಾನ್ಯ ಬಸನಗೌಡ ಯತ್ನಾಳ್ ಇವರು ಬಸವಣ್ಣನವರ ಬಗ್ಗೆ ಅವಹೇಳನಕಾರಿ ಮಾತನಾಡಿ ಬಸವನ ಪರ ಸಂಘಟನೆಗಳಿಗೆ ಒಬ್ಬ ಒಂದು ವ್ಯವಸ್ಥಿತವಾಗಿ ಅವರಿಗೆ ನೋವು ಕೊಡ್ತಕ್ಕಂಥ ವ್ಯವಸ್ಥೆ ಆಗಿರ್ತದೆ. ಅವರು ಅರ್ಜೆಂಟಾಗಿ ತಾವು ನಮ್ಮ ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು ಮತ್ತು ಪೇಜಾವರ ಶ್ರೀಗಳು ನಮ್ಮ ಸಂವಿಧಾನ ಸಂವಿಧಾನದ ಬಗ್ಗೆ ಅಲಕ್ಷ್ಯವಾಗಿ ಲಕ್ಷ್ಯವಿಲ್ಲದೆ ಯಾವ್ಯಾವ ರೀತಿ ಮಾತಾಡಿದರೆ ಅವರು ಸಹ ಕ್ಷಮೆ ಯಾಚಿಸಬೇಕಂತ ಹೇಳಿ ನನ್ನ ಒಂದೆರಡು ಅನಿಸಿಕೆಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಉದ್ಯೋಗ ಸೃಷ್ಟಿ ಮಾಡುವಲ್ಲಿ ವಿಫಲವಾಗಿವೆ ಎಂದು ಸಿಪಿಐಎಂ ರಾಜ್ಯ ಸಮಿತಿ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಸೈಯದ್ ಮುಜೀಬ್ ರಾಯಚೂರಿನಲ್ಲಿ ಸಿಪಿಐಎಂ ಹದಿನಾಲ್ಕನೇ ಜಿಲ್ಲಾ ಸಮ್ಮೇಳನ ಉದ್ಘಾಟನೆ ಮಾಡಿ ಮಾತನಾಡಿದರು.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈಗಿರುವ ಉದ್ಯೋಗಕ್ಕೆ ಭದ್ರತೆ ಕೊಡುತ್ತಿಲ್ಲ. ಕಾಯಂ ನೇಮಕಾತಿ ಪದ್ಧತಿ ತೆಗೆದು ವ್ಯವಸ್ಥಿತವಾಗಿ ಗುತ್ತಿಗೆ ಪದ್ಧತಿ ಜಾರಿ ಮಾಡಿ ಕೆಲಸವನ್ನು ಅಭದ್ರತೆ ಮಾಡುತ್ತಿವೆ. ಆಳುವ ಸರ್ಕಾರಗಳಿಂದ ಕಾರ್ಮಿಕರ ಪರವಾಗಿದ್ದ ನಲವತ್ತು ಸೌಲಭ್ಯಗಳಿರುವ ಕಾನೂನುಗಳನ್ನು ತೆಗೆದು ನಾಲ್ಕು ಕಾರ್ಮಿಕ ಸಂಹಿತೆ ಮಾಡಿ ಕಾರ್ಮಿಕರನ್ನು ಬೀದಿಪಾಲು ಮಾಡುತ್ತಿವೆ. ಅಲ್ಲದೆ ವೇತನದಲ್ಲಿ ಕೂಡ ಕನಿಷ್ಠ ವೇತನ ಜಾರಿ ಮಾಡಲಾಗದೆ ಮಾಲೀಕರ ಪರವಾಗಿ ಸರ್ಕಾರಗಳು ಕೆಲಸ ಮಾಡುತ್ತಿವೆ. ದೇಶ ಕಟ್ಟುವ ರೈತ ಕಾರ್ಮಿಕರ ವಿರೋಧಿ ನೀತಿಗಳನ್ನು ಸರ್ಕಾರ ಜಾರಿಗೆ ತಂದು ಒಕ್ಕಲೆಬ್ಬಿಸುತ್ತಿವೆ. ದೇಶದಲ್ಲಿರುವ ರೈತರ ಭೂಮಿಯನ್ನು ಕಸಿದುಕೊಂಡು ಬಹುರಾಷ್ಟ್ರೀಯ ಕಂಪನಿಗಳಿಗೆ ಕೊಡಲು ಮುಂದಾಗಿವೆ. ಇದರಿಂದಾಗಿ ದೇಶದಲ್ಲಿ ರೈತರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತದೆ. ಈ ಸರ್ಕಾರಗಳ ನೀತಿ ವಿರುದ್ಧ ದೊಡ್ಡ ಮಟ್ಟದಲ್ಲಿ ರೈತ ಕಾರ್ಮಿಕರು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಎಚ್ಚರಿಸಬೇಕಾಗಿದೆ ಎಂದರು. ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಡಾಕ್ಟರ್ ಕೆ ಪ್ರಕಾಶ್ ಮಾತನಾಡಿ, ದೇಶದಲ್ಲಿ ಕೇಂದ್ರ ಸರ್ಕಾರ ಧರ್ಮ ಮತ್ತು ಜಾತಿ ಹೆಸರಿನಲ್ಲಿ ಜನರನ್ನು ವಿಭಜನೆ ಮಾಡುತ್ತದೆ. ನಿಜವಾದ ಜನರ ಸಂಕಷ್ಟಗಳಾದ ಬಡತನ, ನಿರುದ್ಯೋಗ, ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲಿತ ಬೆಲೆ ಕೊಡಲಾರದೆ ಧರ್ಮದ ಅಫೀಮ್ನಲ್ಲಿ ದಾರಿ ತಪ್ಪಿಸುತ್ತಿವೆ. ಕೇಂದ್ರ ಸರ್ಕಾರ ಬಿಪಿಎಲ್ ಕಾರ್ಡ್ ನೀತಿ ತಂದು ರಾಜ್ಯ ಸರ್ಕಾರದಿಂದ ಜಾರಿ ಮಾಡಿಸಲು ಮುಂದಾಗಿವೆ. ಕೇಂದ್ರ ಸರ್ಕಾರದ ನೀತಿಯಿಂದ ಬಿಪಿಎಲ್ ಕಾರ್ಡುಗಳು ರದ್ದಾಗುತ್ತಿವೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ನೀತಿ ವಿರೋಧಿಸುವಲ್ಲಿ ವಿಫಲವಾಗಿದೆ. ವಕ್ಫ್ ಬೋರ್ಡ್ ಕೂಡ ಸುಪ್ರೀಂ ಕೋರ್ಟ್ ಆದೇಶದಂತೆ ರಾಜ್ಯದಲ್ಲಿ ಯಡಿಯೂರಪ್ಪ ಹಾಗೂ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರದಲ್ಲಿ ಆದೇಶವಾಗಿದೆ. ಆದರೆ ಪ್ರಸ್ತುತ ಬಿಜೆಪಿಯವರು ವಕ್ಫ್ ಹೆಸರಿನಲ್ಲಿ ರಾಜಕೀಯ ಮಾಡಿ ರಾಜ್ಯದ ಜನರ ದಿಕ್ಕು ತಪ್ಪಿಸುತ್ತಿದೆ. ಎರಡು ಸರ್ಕಾರಗಳು ಉದ್ಯೋಗ, ಆರೋಗ್ಯ, ಶಿಕ್ಷಣ, ಅಭಿವೃದ್ಧಿ ಬಗ್ಗೆ ಮಾತನಾಡುತ್ತಿಲ್ಲ ಎಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಆರೋಪಿಸಿದರು. ದೇಶದಲ್ಲಿ ಎಡ ಮತ್ತು ಪ್ರಜಾಸತ್ತಾತ್ಮಕ ರಾಜಕೀಯ ಗಟ್ಟಿಗೊಳಿಸಲು ಸಿಪಿಐಎಂ ಹದಿನಾಲ್ಕನೇ ಜಿಲ್ಲಾ ಸಮ್ಮೇಳನ ಆಯೋಜಿಸಲಾಗಿದೆ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ, ಏಮ್ಸ್ಗಾಗಿ, ನೀರಾವರಿ ಯೋಜನೆಗಳಿಗಾಗಿ ಹಾಗೂ ಕೈಗಾರಿಕೆಗಳಿಗಾಗಿ ದೊಡ್ಡ ಹೋರಾಟ ಮಾಡಲು ಎರಡು ದಿನ ನಡೆಯುವ ಸಮ್ಮೇಳನದಲ್ಲಿ ಚರ್ಚೆ ಮಾಡಲಾಗುವುದೆಂದರು. ವೇದಿಕೆ ಮೇಲೆ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಎಚ್ ಪದ್ಮ, ನರಸಣ್ಣ ನಾಯಕ್, ಶರಣಬಸವ, ಸಬ್ಬೀರ್, ಮುಖಂಡರಾದ ಗಿರಿಯಪ್ಪ ಪೂಜಾರಿ, ಎಸ್ ದೇವೇಂದ್ರಗೌಡ, ಪೆನ್ ಶರೀಫುದ್ದೀನ್, ಶೇಖಮ್ಮ ದೇಸಾಯಿ, ವರಲಕ್ಷ್ಮಿ, ರಮೇಶ್ ವೀರಾಪುರ್. ಅಧ್ಯಕ್ಷತೆಯನ್ನು ಜಿಲ್ಲಾ ಕಾರ್ಯದರ್ಶಿ ಕೆಜಿ ವೀರೇಶ್ ವಹಿಸಿದ್ದರು.
ರೈತರ ಹತ್ರ ಇರುವಂಥ ಭೂಮಿಯನ್ನ ಸರ್ಕಾರ ಒತ್ತಾಯಪೂರ್ವಕವಾಗಿ ಕಿತ್ಕೊಳ್ಳುವಂಥದ್ದನ್ನು ನಿಲ್ಲಿಸಬೇಕು. ಹತ್ತಾರು ವರ್ಷಗಳಿಂದ ಏನ್ ರೈತರು ಸಾಗುವಳಿ ಮಾಡ್ತಾ ಇದ್ದಾರೆ, ಬಗೇರುಕುಂ ಸಾಗುವಳಿದಾರರು, ಅವರಿಗೆ ಸಾಗುವಳಿ ಚೀಟಿಯನ್ನ, ಅದರ ಭೂಮಿಯ ಹಕ್ಕನ್ನು ಕೊಡಬೇಕು ಅಂತನ್ನುವಂತಹ ಬೇಡಿಕೆಗಳ ಆಧಾರದಲ್ಲಿ ರೈತರು ಚಳುವಳಿಯನ್ನು ನಡೆಸಿದ್ದಾರೆ. ಚಳುವಳಿಯಲ್ಲಿ ನೆನ್ ಮೊನ್ನೆ ಪಾಲ್ಗೊಂಡಿದ್ದಾರೆ. ಇದಕ್ಕೆ ಸರ್ಕಾರಗಳು ಇದಕ್ಕೆ ವ್ಯತಿರಿಕ್ತವಾಗಿ ಇದರ ವಿರುದ್ಧ ದಿಕ್ಕಿನಲ್ಲಿ ಸರ್ಕಾರಗಳ ನಡೆ ಇದೆ. ಸರ್ಕಾರಗಳು ಎಲ್ಲ ಕಡೆಯಲ್ಲಿ ಅಭಿವೃದ್ಧಿಯ ಹೆಸರಲ್ಲಿ ಇರೋ ಸಣ್ಣ ಪುಟ್ಟ ಭೂಮಿಯನ್ನು ರೈತರಿಂದ ಕಿತ್ಕೊಳ್ಳುವಂತಹ, ರೈತರಿಗೆ ಒಪ್ಪಿಗೆ ಇಲ್ಲದೆ ಒತ್ತಾಯಪೂರ್ವಕವಾಗಿ ಭೂಸ್ವಾಧೀನ ಒಳಪಡಿಸುವಂತ, ಅದು ಬೇರೆ ಬೇರೆ ರೈಲ್ವೆ, ರಸ್ತೆ, ಏರ್ಪೋರ್ಟ್.
ಕಮ್ಯುನಿಸ್ಟ್ ಪಕ್ಷ ರಾತ್ರಿ ಹಗಲು ಕೆಲಸ ಮಾಡ್ತಿರೋದು ನಿಮಗಾಗಿ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಕಷ್ಟಜೀವಿಗಳ ಪರವಾಗಿ ಈ ಕಮ್ಯುನಿಸ್ಟ್ ಪಾರ್ಟಿ ಕೆಲಸ ಮಾಡ್ತಿರೋದು ಅದಕ್ಕೋಸ್ಕರ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳಕ್ ಆಗ್ಬೇಕು. ಮೊನ್ನೆ ನಮ್ಮೂರ ಹತ್ರ ಒಬ್ಬ ಮನುಷ್ಯ ಇದ್ದ, ರಾಮಪ್ಪ ಅಂತ. ರಾಮಪ್ಪಂಗೆ ನಾಲ್ಕು ಜನ ಮಕ್ಕಳವ್ರೆ. ರಾಮಪ್ಪನ ಮನೆ ಪಕ್ಕದಲ್ಲಿ ಆತನ ಸ್ನೇಹಿತ ಭೀಮಪ್ಪ ಇದ್ದ. ಹಿಂಗೆ ಮಾತಾಡ್ತಾ ಮಾತಾಡ್ತಾ, ಏ ರಾಮಪ್ಪ, ನಿನ್ ನಾಲ್ಕು ಜನ ಮಕ್ಕಳವರೆಲ್ಲ ಏನ್ ಮಾಡ್ತಾವ್ರೆ ಅಂತ ಕೇಳ್ದ.
ರಾಮಪ್ಪ ಹೇಳ್ದ, ದೊಡ್ಡ ಮಗ ಅವನಲ್ಲ, ಬಹಳ ಓದವನು, ಓದಬಾರ್ದೆಲ್ಲ ಓದ್ಬಿಟ್ಟವನೆ, ಪಿ ಎಚ್ ಡಿ ಮಾಡಿಬಿಟ್ಟವನೆ, ಚಲೋ ಓದವನೆ ಅಂತ ಹೇಳಿದ್ನಂತೆ. ಎರಡನೇ ಮಗ ಎರಡನೇ ಮಗನು ಯಾವ ಇಂಜಿನಿಯರ್ ಅಂತ ಓದ್ಬಿಟ್ಟಿದ್ದಾನೆ, ಬಹಳ ದೊಡ್ಡ ಓದ್ ಓದಿದ್ದಾನೆ, ಇಂಜಿನಿಯರಿಂಗ್ ಮಾಡೋನು. ಮೂರನೇ ಮಗ ಅವನು ಯಾವುದೋ ಒಂದು ಎಂ ಬಿ ಎ ಅಂತ ಮಾಡಿದ್ದಾನೆ, ಈಗ ಮ್ಯಾನೇಜ್ಮೆಂಟ್ ಕೋರ್ಸ್ ಅಂತ ಹೇಳಿ ಮಾಡೋಣ, ಅದು ದೊಡ್ಡ ಓದೆ, ಅದನ್ನು ಮಾಡವನೆ. ಮೂರು ಜನ ಬಹಳ ಚೆನ್ನಾಗಿ ಓದವ್ರೆ. ಕೊನೆಯವನು ನಾಲ್ಕನೇವನು ಏನು ಓದವನೆ? ಅವನು ಓದಿಲ್ಲಪ್ಪ, ಕಳ್ಳು ಬಿದ್ಬಿಟ್ಟ ಅವನು. ಏನ್ ಮಾಡ್ತಾನೆ ಈಗ ಅವನು? ಅದೆಲ್ಲ ಕಳ್ಳತನ ಮಾಡೋದು ಕಲ್ತ್ಕೊಂಡ್ಬಿಟ್ಟ ಅವನು ನಾಲ್ಕನೇವನು ಅಂತ ಹೇಳ್ತಾನೆ. ಈ ಮೂರು ಜನ ಮಕ್ಕಳು ಚೆನ್ನಾಗಿ ಓದವ್ರೆ, ಬಹಳ ದೊಡ್ಡ ದೊಡ್ಡ ಓದೋದವ್ರೆ. ನಾಲ್ಕನೇವನು ಮಾತ್ರ ಕಳ್ಳತನ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ಬಹಳ ತಲೆನೋವು ಹೋಗ್ಬಿಟ್ಟೈತೆ ನನಗೆ ಅಂತ ಹೇಳಿದ್ನಂತೆ. ಆಗ ಭೀಮಪ್ಪ ಹೇಳಿದ್ನಂತೆ, ಅಲ್ಲ, ಮೂರು ಜನ ಮಕ್ಕಳು ಅಂತ ಅದ್ಭುತವಾಗಿ ಓದ್ ಓದವ್ರೆ, ಅಂತವ್ರ ಜೊತೆಲಿ ಈ ನಾಲ್ಕನೇ ಅವನು ಕಳ್ಳನ ಮನೇಲಿ ಇಟ್ಕೊಂಡಿದ್ಯಲ್ಲ, ಅವ್ನ ಆಚೆ ಹಾಕೋದಲ್ಲ ನೀನು ಅಂತ ಭೀಮಪ್ಪ ಕೇಳದ್ನಂತೆ. ರಾಮಪ್ಪ ಏನ್ ಹೇಳ್ಬೇಕಾಗ? ಅಯ್ಯೋ ಭೀಮಪ್ಪ, ನಿಂಗೆ ಗೊತ್ತಿಲ್ಲ, ಇಡೀ ಮನೇಲಿ ಸಾಕ್ತಿರೋದು ಯಾರು ಅಂತಂದ್ರೆ ಕೊನೆಯವನಿಗೆ ಕಳ್ಳನೇ ಮನೆ ಸಾಕ್ತಾ ಇರೋದು, ಮೂರು ಜನಕ್ಕೂ ಕೆಲಸ ಇಲ್ಲ ಮೇಲ್ಗಡೆ ಅವ್ರು ಓದಿರೋರಿಗೆ ಅಂತ ಹೇಳಿದ್ನಂತೆ.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ತೆರಿಗೆ ವಸೂಲಾತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು.
ಈ ಬಾರಿ ತಾಲೂಕಿಗೆ ಸುಮಾರು ಇಪ್ಪತ್ತೈದು ಲಕ್ಷ ತೆರಿಗೆ ವಸೂಲಾತಿ ಗುರಿಯನ್ನು ಹೊಂದಿದ್ದು, ಈ ನಿಟ್ಟಿನಲ್ಲಿ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶ ನೀಡುವುದರ ಮೂಲಕ ತೆರಿಗೆ ವಸೂಲಾತಿ ಗುರಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಈ ವೇಳೆ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಾದ ಅಮರಗುಂಡಪ್ಪ ಸೇರಿದಂತೆ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸರ್ಕಾರಿ ನೌಕರರ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆರು ಜನ ಸ್ಪರ್ಧೆ. ಯತ್ನಾಳ್ ಹಾಗೂ ಪೇಜಾವರ ಶ್ರೀಗಳ ಅವಹೇಳನ ಹೇಳಿಕೆ ಖಂಡನಾರ್ಹ, ಕ್ಷಮೆಯಾಚನೆಗೆ ಪಟ್ಟು. ಸಿಪಿಐಎಂ ಹದಿನಾಲ್ಕನೇ ಜಿಲ್ಲಾ ಸಮ್ಮೇಳನ, ಉದ್ಯೋಗ ಕೊಡುವಲ್ಲಿ ಸರ್ಕಾರಗಳು ವಿಫಲ: ಸೈಯದ್ ಮುಜೀಬ್. ತಾಲೂಕು ಪಂಚಾಯಿತಿ ಇಒ ನೇತೃತ್ವದಲ್ಲಿ ತೆರಿಗೆ ವಸೂಲಾತಿ ಅಭಿಯಾನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.